ಹಾಯ್, ಇಲ್ಲಿ ಚೀನಕ್ಕೆ ಇದೆ. ಚೀನಕ್ಕೆ ಎಷ್ಟಾಗಿದೆ ಅಂತ ನೋಡೋಣ ಬನ್ನಿ. ಮನೆ ಎದುರುಗಡೆನೆ ಸಣ್ಣದೊಂದು ಚೀನಕ್ಕೆ ಬೀಳು ಹಾಕಿ ಅದನ್ನ ಹಬ್ಸಿ ನೋಡಿ ಚಂದ ಮಾಡಿ ಹಬ್ಸಿದ್ದಾರೆ. ನೋಡೋಣ ಇದರಲ್ಲಿ ಚೀನಕ್ಕೆ ಎಷ್ಟಿದ್ದಾವೆ, ಬೆಳೆದಿದೆಯೋ ಇಲ್ವೋ ಅಂತ. ಬನ್ನಿ ನೋಡಿ, ಚೀನಕ್ಕೆ ಬೀಳು ಹಿಂಗಿರುತ್ತೆ. ಮತ್ತು ಇಲ್ಲೊಂದು ನೋಡಿ, ಇನ್ನೊಂದು ಚೀನಕ್ಕೆ ಇದೆ ಇಲ್ಲಿ ಒಂದು, ಮತ್ತು
ಅಲ್ಲಿ ಕಾಯಿ ಕಾಯಿ
ಒಂದಿದೆ ಅಲ್ಲಿ.
ಅಲ್ಲಿ
ಒಂದು ಪ್ಲಸ್ ಒಂದು ಪ್ಲಸ್ ಪ್ಲಸ್
ಅಲ್ಲಿ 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 ಅಲ್ಲಿ
ನೋಡಿ ನೋಡಿ, ಇದು ಎರಡನೇದು, ಎರಡು ನೋಡಿ, ಇದೊಂದು ಮೂರು ನೋಡಿ, ದೊಡ್ಡಾಗಿದೆ, ಬೆಳೆದಿದೆ.
ಅದು ಅಲ್ಲಿ ಪಕ್ಕದಲ್ಲಿ ಹೇಳಿ ಆಚೆ ಈಚೆ ಬಿಡಬೇಕು.
ಇದು ನಾಲ್ಕನೇದು, ನಾಲ್ಕು ನೋಡಿ, ಇಲ್ಲೊಂದಿದೆ ಐದು, ಅದ್ಯಾವುದು ಬೆಳೆದಿಲ್ಲ. ಐದು ನೋಡಿ, ಆರು, ಆರನೇದು ನೋಡಿ. ನೋಡಿ, ಇದು ಹೂವು ಈ ಥರ ಬಾಡಿದ ಮೇಲೆ ಚೀನಕ್ಕೆ ಸ್ವಲ್ಪ ಗ್ರೋತ್ ಆಗೋದು ಹೇಗಿರುತ್ತೆ. ಏಳು ಏಳು ಹಾಂ ಇದನ್ನು ಎಂಟು ಎಂಟು ಹಾಂ ಸಾರಿ, ಹಾಂ ಇಷ್ಟಾಗಿದೆ. ಎಂಟು ಎಂಟು ನೋಡಿ ನೋಡಿ, ಹಾಂ ಇದು ನೋಡಿ ಸ್ವಲ್ಪ ಹಾಳಾದಂಗೆ ಇದೆ ನೋಡಿ.
ಒಂದು ಒಂಬತ್ತು
ಇದು ಒಂಬತ್ತು, ಒಂಬತ್ತನೇದು. ಕಲರ್ ಸ್ವಲ್ಪ ಬೆಳೆದಿರೋ ಥರ ಬಂದಿದೆ, ಆದರೆ ಎಲ್ಲಿನ ಹೆಗಣನೇನು ಕಚ್ಚಿದೆ ನೋಡಿ. ಒಂಬತ್ತು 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 ಕರೆಕ್ಟ್ ಲೈನ್ ಬರೆದೆ ನೋಡಿ, ಹಿಂಗೆ ಇರುತ್ತೆ. ಇದು ಹತ್ತನೇ ಮಿಡಿಲ್, ಹತ್ತನೇದು,
ಇದು ಬೆಳೆದಿತ್ತು, ಕಿತ್ತು ಹೋಗಿತ್ತು ಮೊದಲೇ, ಕಿತ್ತೋಗಿತ್ತಲ್ವ ಒಂದು ಮೊದಲೇ ಸಣ್ಣದು.
ಹತ್ತು ಹತ್ತಿದೆ. ಮತ್ತೆ ಚೆಕ್ ಮಾಡೋಣ. ಹಾಂ, ಇಲ್ಲೊಂದಿದೆ ನೋಡಿ, ಹತ್ತು ನೋಡಿ, ಇದೊಂದು ಹನ್ನೊಂದು, ಇಲ್ಲೊಂದು ಹನ್ನೆರಡಿದೆ. ಪಂಪ್ಕಿನ್ ಅಂತಲ್ಲ ಇಂಗ್ಲೀಷಲ್ಲಿ ಪಂಪ್ಕಿನ್, ಹನ್ನೆರಡು ಪಂಪ್ಕಿನ್ ಇದೆ ಇದರಲ್ಲಿ ನೋಡಿ. ನೋಡಿ, ಈ ಥರ ಎಲ್ಲ ಹಾಳಾಗೋಗಿರುತ್ತೆ. ಮನೆ ಎದುರುಗಡೆ ಈ ಥರ ಚೀನಕ್ಕೆ ಬೀಳಲ್ಲಿ ಇದ್ದರೆ ಸ್ವಲ್ಪ ಅದನ್ನ ಬಿಟ್ಬಿಡಿ, ಚೆನ್ನಾಗಿ ಈ ಥರ ಬರ್ತದೆ. ಏನು ಹಾಕ್ದೇನೆ ಈ ಥರ ಚೀನಕ್ಕೆ ಚೆನ್ನಾಗಿ ಬರ್ತದೆ. ಅಂದರೆ ಕೆಲವ್ರು ಮಾಡ್ತಾರೆ ತುಂಬ ದೊಡ್ಡ ದೊಡ್ಡ ಆಗಲ್ಲ, ಅದು ಮೀಡಿಯಮ್ ಸೈಜಲ್ಲಿ ಚೆನ್ನಾಗಿ ಬರ್ತದೆ.
ಇಲ್ಲಿಲ್ಲ, ಒಟ್ಟು ಎಷ್ಟ ಲೆಕ್ಕ ಮಿಸ್ ಆಯ್ತು, ಸಾರಿ. ಒಟ್ಟು ಹದಿಮೂರು ಹದಿನಾಲ್ಕು ಏನೋ ಚೀನಕಾಯಿ ಸಿಕ್ತು. ಒಟ್ಟು ಹದಿನಾಲ್ಕು ಹದಿನೈದು ಚೀನಕಾಯಿ ಇದೆ. ಇದೇ ರೀತಿ ಏನು ಹಾಕಿದ್ದೀನಿ ಮನೆ ಹತ್ರ ಈ ಥರ ಗಟ್ಟಿ ಅಂಗಳದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸುಮ್ಮನೆ ಹಂಗೆ ಒಂದು ಬೀಜ ಹಾಕಿದ್ರು, ಬೀಜ ಬಿತ್ತಿತ್ತೇನ, ಅದೇ ಚಿಗುರಿ ದೊಡ್ಡಾಗಿ ಇಷ್ಟು ದೊಡ್ಡಾಗಿದೆ. ಇದರಲ್ಲಿ ಒಟ್ಟು ಹದಿನಾ ಹದಿನೈದು ಚೀನಕಾಯಿ ಇದೆ. ಇದೇ ಥರ ಇದು ಇನ್ನೊಂದು ಹತ್ತು ಇಪ್ಪತ್ತು ದಿವಸ ಹೋದರೆ ಒಳ್ಳೆ ಸಾರು ಮಾಡ್ಬೋದು. ಮತ್ತು ಕೊಡೋದಾದರೂ ಕೂಡ ಇದರಲ್ಲಿ ಒಂದು ಒಂದು ಐನೂರು ರೂಪಾಯಿ ಸಿಗುತ್ತೆ. ಸುಮ್ಮನೆ ಮನೆ ಹತ್ರ ಸುಮ್ಮನೆ ಚೀನಕ್ಕೆ ಬೆಳೀತಾರೆ ಬಿಟ್ಟಿದ್ದಕ್ಕೆ ಐನೂರು ರೂಪಾಯಿ ದುಡ್ಡು ಸಿಗ್ತದೆ. ಇದೇ ರೀತಿ ಇಷ್ಟ ಆಗಿದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.
ಕಮೆಂಟ್.
ಕಮ್ಮಿ ತಂದ್ಬಿಟ್ಟೆ.
ಹೇಳಿಲ್ಲ.